ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಡೆಗೂ ನಮ್ಮ ರಾಜ್ಯದ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರಿಗೆ ಜ್ಞಾನೋದಯ ಆಗಿದೆ ಅಂತ ಅನಿಸ್ತಾ ಇದೆ. ನಿನ್ನೆ ನಾನು ಒಂದು ವಿಡಿಯೋ ಮಾಡಿದ್ದೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಸಡಿಲಿಕೆ ಬಗ್ಗೆ. 18ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪೊಲೀಸ್ ಹುದ್ದೆಯ ಎಲ್ಲ ಆಕಾಂಕ್ಷಿಗಳು ಸೇರಿ ವಯೋಮಿತಿ ಸಡಿಲಿಕೆಯನ್ನು ಕೊಡಲೇಬೇಕು ಅಂತ ಸರ್ಕಾರದ ಮೇಲೆ ಒತ್ತಡವನ್ನು ಹೇರುವುದಕ್ಕಾಗಿ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ಹೋರಾಟಕ್ಕೆ ಭಾಗವಹಿಸಿ. ಅವ್ರು ಹೇಳ್ತಾರೆ ಗೃಹ ಮಂತ್ರಿಗಳು ನಿನ್ನೆ ಮಂಗಳೂರಿನ ಯಾವುದೋ ಒಂದು ಸ್ಟೇಷನ್ಗೆ ಹೋದಾಗ ಅಲ್ಲಿ ಪತ್ರಕರ್ತರು ಕೇಳಿದಂಥ ಪ್ರಶ್ನೆ, ಸರ್ ಪೊಲೀಸ್ ಇಲಾಖೆಯಲ್ಲಿ ತುಂಬ ಜನ ಸಿಬ್ಬಂದಿಗಳ ನಿಯೋಜನೆ ಕಮ್ಮಿ ಇದೆ, ನೀವು ನೇಮಕಾತಿ ಮಾಡಿಕೊಳ್ಳಿ ಆ್ಯಂಡ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಡಿಮ್ಯಾಂಡ್ ಇದೆ ಅಂತ ಕೇಳಿದ್ದಕ್ಕೆ, ಹೌದು 33 ವರ್ಷಕ್ಕೆ ಹೆಚ್ಚಿಸೋದಕ್ಕೆ ನಾವೀಗ ಆಲ್ರೆಡಿ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರಂತ. ನಮಗೆ ಡಿಸ್ಕಸ್ ಬೇಡ, ಅದು ಅಧಿಕೃತವಾಗಿ ನಿಮ್ಮಿಂದ ಆಗಿ ರಾಜ್ಯಪತ್ರದಲ್ಲಿ ಬಂದು ನೇಮಕಾತಿಗೆ ಬರಬೇಕು, ಆವಾಗ ನಮಗೆ ಅದನ್ನು ಒಪ್ಕೊಳ್ತೀವಿ. ಅಲ್ಲಿವರೆಗೂ ನೀವು ಈ ರೀತಿ ಹೆಚ್ಚಿಸ್ತೀವಿ, ಮಾಡ್ತೀವಿ, ನೋಡ್ತೀವಿ ಇವೆಲ್ಲ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ಅವನ್ನ ಅದೇ ವರ್ಡ್ಸ್ಗಳನ್ನ ಕೇಳೋದಕ್ಕೆ ನಮ್ಮ ಕೈಲಿ ಆಗಲ್ಲ. 18ನೇ ತಾರೀಕು ಹೋರಾಟ ಇದೆ. ಎಲ್ಲ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳು ಪ್ರತಿ ಜಿಲ್ಲೆಯಿಂದ ಕೂಡ ಬರಬೇಕು ಹೋರಾಟಕ್ಕೆ. ಫ್ರೀಡಮ್ ಪಾರ್ಕಲ್ಲಿದೆ, ದಯವಿಟ್ಟು ಮಿಸ್ ಮಾಡಬೇಡಿ. Because ಇದು ನಿಮಗಾಗಿ ಮಾಡ್ತಾ ಇರೋಂಥ ಹೋರಾಟ, ಯಾರೋ ಸ್ವಾರ್ಥವನ್ನು ನಮಗೆ ಬೇಕು, ಒಂದಿಷ್ಟು ಜನಕ್ಕೆ ಬೇಕು ಅಲ್ಲ, ಇಡೀ ರಾಜ್ಯದ ಎಲ್ಲ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳಿಗೆ ಹೆಲ್ಪ್ ಆಗುವಂಥದ್ದು. ಆ್ಯಂಡ್ ಅಪ್ಕಮಿಂಗ್ ನಾವಲ್ಲದೆ ಮುಂದಿನ ಒಂದು ದಿನಮಾನಗಳಲ್ಲಿ ಪರೀಕ್ಷೆಯನ್ನು ಬರೆಯುವಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಇದು ಈ ಬೇಡಿಕೆ ಈಡೇರಿದರೆ ಖಂಡಿತವಾಗಿ ಸಹಕಾರಿಯಾಗುತ್ತೆ. ಕಾರಣ ಇಷ್ಟೇ, ನಮ್ಮ ರಾಜ್ಯವನ್ನು ಒಂದನ್ನು ಹೊರತುಪಡಿಸಿದ್ರೆ ನಮ್ಮ ಸುತ್ತಮುತ್ತಲ ಆಂಧ್ರ ಪ್ರದೇಶ, ಈ ಕಡೆ ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ರಾಜ್ಯಗಳಲ್ಲೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಆಯ್ಕೆ ಆಗೋದಕ್ಕೆ ವಯೋಮಿತಿ ಏನಿದೆ ಅದು ಹೆಚ್ಚಿದೆ. ನಮ್ಮ ರಾಜ್ಯದಲ್ಲಿ ಮಾತ್ರ ಇಷ್ಟೊಂದು ಕಡಿಮೆ ಇರುವಂಥದ್ದು. ಸೊ ಅದನ್ನು ನಾವು ಡಿಮ್ಯಾಂಡ್ ಮಾಡ್ತಾ ಇರೋದು. ಒನ್ ಟೈಮ್ ಗಿನ್ ಟೈಮ್ ಇಲ್ಲ, ಪರ್ಮನೆಂಟ್ ಏಜ್ ರಿಲ್ಯಾಕ್ಸೇಷನ್ ಸಿಗಬೇಕು. ಒನ್ ಟೈಮ್ ಮಾಡ್ತೀವಿ ನಾವು, ಮತ್ತೆ ಅದು ಮಾಡ್ತೀವಿ. ಇವ್ರು ಮಾಡೋದೇ ನೇಮಕಾತಿ 4-5 ವರ್ಷಕ್ಕೊಮ್ಮೆ, 4 ವರ್ಷದಿಂದ ಯಾವ ಹೊಸ ಅಧಿಸೂಚನೆಗಳೇ ಇಲ್ಲ. ಅಂದಮೇಲೆ ಹೆಂಗೆ ನಾವು ಏಜ್ ರಿಲ್ಯಾಕ್ಸೇಷನ್ ವಿಚಾರದಲ್ಲಿ ತಡೆಯೋದು? ಆ್ಯಂಡ್ ನಾನು ಹೇಳುವಂಥದ್ದು ಇಷ್ಟೇ, ಈ ವಯೋಮಿತಿ ಸಡಿಲಿಕೆ ಆಗಬೇಕು ಅನ್ನೋಂಥದ್ದು ಮುಖ್ಯ ಡಿಮ್ಯಾಂಡ್ ಯಾಕೆ ಅಂತಂದರೆ, ನಿಮಗೆ ಗೊತ್ತಿದೆ ಕೋವಿಡ್ ಆದಮೇಲೆ ಯಾವ ನೋಟಿಫಿಕೇಷನ್ ಮಾಡಿದ್ದಾರೆ, ಸಿವಿಲ್ PC ಮಾಡಿದ್ದಾರೆ, CR, DR, KSRP ಯಾವುದೇ ಇಲ್ಲ. ಸೊ ಈಗ ನೋಟಿಫಿಕೇಷನ್ಗಳು ಆಗುತ್ತೆ ಅಂತಂದರೆ ವಿತ್ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು. ಸುಮ್ಮನೆ ನೋಟಿಫಿಕೇಷನ್ ಮಾಡಿದ್ರಿ ಅಂತಂದರೆ ಪಾಪ ಹಲವಾರು ವರ್ಷಗಳಿಂದ ಓದ್ಕೊಂಬಂದಿರ್ತಾರೆ. ಈ ನಮ್ಮ ರಾಜ್ಯ ಸರ್ಕಾರದಲ್ಲಿ ಈ KPSC ಒಂದು ಬಿಟ್ಟು KAA ಮತ್ತು KSPಯಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ಪಾಪ ಬಡವ್ರ ಮಕ್ಕಳು ಆಯ್ಕೆ ಆಗ್ತಾರೆ. ಮೊನ್ನೆ ಅಷ್ಟೇ ನೋಡಿ, ವಿಲೇಜ್ ಅಕೌಂಟೆಂಟ್ VAO ಆಯಿತು, ಅದರಲ್ಲಿ ಎಷ್ಟೋ ಜನ ಬಡವ್ರ ಮಕ್ಕಳು ಆಯ್ಕೆ ಆದರು, ಪಾಪ ಹುದ್ದೆಯನ್ನು ಪಡ್ಕೊಂಡ್ರು. ಅದೇ ರೀತಿ KSPಲಿ ತುಂಬ ಕ್ವಿಕ್ಕಾಗಿ ಪ್ರೊಸೆಸ್ ಆಗುವಂಥದ್ದು PSI ಆಗಿರ್ಬೋದು, PC. So ಈ ಹುದ್ದೆಗಳಿಗೂ ಕೂಡ ಅಷ್ಟೇ ಅತ್ಯಂತ ಮಧ್ಯಮ ವರ್ಗದ ಮತ್ತು ಬಡತನದ ಎಸ್ಪೆಷಲಿ ತುಂಬ ಮನೆಯಲ್ಲಿ ತುಂಬ ಸಂಕಷ್ಟಗಳಿರುತ್ತೆ, ಯಾವುದೋ ಒಂದೊಂದು ಹುದ್ದೆ ಸಿಕ್ಕರೆ ಸಾಕಪ್ಪ ನಮಗೆ ಅನ್ನೋ ಒಂದು ಪರಿಸ್ಥಿತಿ ಇರುತ್ತೆ. ಅಂಥ ಸಂದರ್ಭದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಕೈ ಹಿಡಿಯುತ್ತೆ ಎಷ್ಟೋ ಜನಕ್ಕೆ. ಸೊ ಅದಕ್ಕೆ ಅವ್ರು ಪಾಪ ಪ್ರಯತ್ನ ಪಡ್ತಾರೆ. ನೀವು ಒಂದು ಬಾರಿ ಏಜ್ ರಿಲ್ಯಾಕ್ಸೇಷನ್ ಕೊಡ್ತೀವಿ ಅಂತಂದರೆ ದಯವಿಟ್ಟು ಪರ್ಮನೆಂಟ್ ಏಜ್ ರಿಲ್ಯಾಕ್ಸೇಷನ್ ನೋಡಿ, ಬೇರೆ ಬೇರೆ ಸ್ಟೇಟ್ಗಳ ರಿಪೋರ್ಟ್ ತರಿಸ್ಕೊಳ್ಳಿ, ಬೇಕಿದ್ರೆ ಅದನ್ನು ಸ್ಟಡಿ ಮಾಡಿ, ನಿಮ್ಮ ಕಂಪ್ಲೀಟ್ ಆದಂಥ ಎಲ್ಲ ಅನಲೈಸ್ ಮಾಡಿದ ಮೇಲೆ ನೀವು ಅದನ್ನು ನಿರ್ಧಾರ ತೆಗೆದುಕೊಳ್ಳಿ. ಬಟ್ ಈ ಬಾರಿ ಖಂಡಿತವಾಗಿ ಅದು ಆಗಲೇಬೇಕು. ಬರೀ ಸುಮ್ಮನೆ ನಾವೆಲ್ಲ ಹೇಳಿಕೆ ಕೊಟ್ವಿ, ಪತ್ರಿಕೆಯಲ್ಲಿ ಒಂದಿಷ್ಟು ಖುಷಿ ಪಡಿಸಿದ್ವಿ ಅಂದರೆ ಆಗಲ್ಲ. ಈಗ ಅಭ್ಯರ್ಥಿಗಳು ಕೂಡ ಇದಕ್ಕೆ ಖುಷಿ ಪಡೋಕ್ಕೆ ಹೋಗಬೇಡಿ, ಅವ್ರು ಹೇಳ್ತಿರ್ತಾರೆ ಹಂಗೆ. ಇದನ್ನು CM ಅವರು ಕೂಡ 2020ರಲ್ಲಿ ಹೇಳಿದರು. ಅಂದರೆ ಈಗಿರೋ CM ಹಿಂದೆ ಆಡಳಿತಕ್ಕೆ ಇಲ್ಲದೇ ಇದ್ದಾಗ ಹೇಳಿದರು, ನಾವು ಆಡಳಿತಕ್ಕೆ ಬಂದು ಕೂಡಲೇ ಮಾಡಿಬಿಡ್ತೀವಿ ಅಂತ, ಇನ್ನೂ ಮಾಡಿಲ್ಲ. ಅದಕ್ಕೆ ಈ ಸರ್ಕಾರದಲ್ಲಿ ವಿಶೇಷವಾಗಿ ಈಗಿರೋ ಸರ್ಕಾರದಲ್ಲಿ ಯಾರ ಮಾತು ನಂಬಂಗಿಲ್ಲ. ಮಧು ಬಂಗಾರಪ್ಪ ಅವರಂದರು ಶಿಕ್ಷಕರ ನೇಮಕಾತಿ ಮಾಡ್ಕೊಂಡ್ಬಿಡ್ತೀವಿ. ಯಾವಾಗ ಮಾಡ್ಕೊಳ್ತೀರಾ ಶಿಕ್ಷಕರ ನೇಮಕಾತಿ? ಇನ್ನೇನು ಶಾಲೆ ಬಿಟ್ಟು ಎಲ್ಲ ಮಕ್ಕಳು ಶಾಲೆ ಬಿಟ್ಟು ಪ್ರೈವೇಟ್ ಶಾಲೆಗೆ ಸೇರ್ತಿದ್ದಾರೆ, ಸರ್ಕಾರಿ ಶಾಲೆ ಬಿಟ್ಟು. ಇನ್ನೇನು ಶಾಲೆಗಳು ಖಾಲಿ ಉಳಿದ್ಮೇಲೆ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ಳಿ ನೀವು. ಎಲ್ಲ ಶಾಲೆ ಖಾಲಿ ಉಳಿದು ಇನ್ನೇನು ಬಿಲ್ಡಿಂಗ್ ಎಲ್ಲ ಬಿದ್ದು ಹೋದ್ಮೇಲೆ ಅವಾಗ ನೇಮಕಾತಿ ಮಾಡ್ಕೊಳ್ಳಿ. ಅವಾಗ ಹೇಳ್ಬಿಡಿ ಶಾಲೆನೇ ಇಲ್ಲ ಯಾಕೆ ಶಿಕ್ಷಕರು ಅಂತ. ಈ ರೀತಿ ವ್ಯವಸ್ಥೆಯನ್ನು ಫಸ್ಟ್ ನೀವು ಬದಲಾಯಿಸ್ಕೊಳ್ಳಿ, ಸ್ವಲ್ಪ ಸೀರಿಯಸ್ನೆಸ್ ತೆಗೆದುಕೊಳ್ಳಿ ನೇಮಕಾತಿಗಳ ಬಗ್ಗೆ. ಬೆಳಗ್ಗೆ ಒಬ್ರು ಯಾರೋ ನನಗೆ ಕೇಳ್ತಾಯಿದ್ರು, ನಿಮ್ಮ ಪಾತ್ರ ಏನಿದ್ರಲ್ಲಿ, ಎಷ್ಟು ಜನಕ್ಕೆ ಹೋಗಿ ನೀವು ರಿಕ್ವೆಸ್ಟ್ ಕೊಟ್ಟಿದ್ದೀರಾ, ಅದು ಕೊಟ್ಟಿದ್ದೀರಾ ಅಂತ. ನಾನು ಹೇಳ್ತೀನಿ ಈ ವಿಷಯದಲ್ಲಿ, ನಾವು ರಿಕ್ವೆಸ್ಟ್ ಕೊಟ್ಟಿದ್ದೀವಿ, ಅದು ಕೊಟ್ಟಿದ್ದೀವಿ, ಇದು ಕೊಟ್ಟಿದ್ದೀವಿ ತಕ್ಷಣ ಅವ್ರು ಮಾಡಲ್ಲ. ಅಟ್ಲೀಸ್ಟ್ ವಿದ್ಯಾರ್ಥಿಗಳನ್ನ ಸಂಘಟಿಸೋದು, ಈ ವಿಷಯಕ್ಕೆ ಅವರಿಗೆ ಒಂದು ಅವೇರ್ನೆಸ್ ಮೂಡಿಸೋದು, ಎಲ್ಲರೂ ಒಟ್ಟಾಗಿ ಈ ವಿಚಾರದ ವಿರುದ್ಧ ಧ್ವನಿಗೂಡಿಸುವಂತ ಮಾಡೋದು, ಅದು ತುಂಬ ಇಂಪಾರ್ಟೆಂಟ್. ಈಗ ಒಂದು ವಿಡಿಯೋ 10,000 ಜನಕ್ಕೆ ತಲುಪಿದ್ರೆ ಅದರಲ್ಲಿ ಒಂದು 5,000 ಜನ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳಿದ್ದರೆ ಅವ್ರ ಹೋರಾಟಕ್ಕೆ ಒಂದು 2,000 ಜನ ಬೇಡ, 5,000 ಬೇಡ, 2,000 ಜನ ಬಂದರೂ ಕೂಡ ಕೆಲಸ ಆಗೋಗುತ್ತೆ. ಸೊ ಅದಕ್ಕೆ ಹೋರಾಟಕ್ಕೆ ಬರಬೇಕಾಗಿರುವಂಥದ್ದು ನಿಮ್ಮ ಕರ್ತವ್ಯ. Because ನಿಮಗಾಗಿ ಮಾಡ್ತಾ ಇರುವಂಥದ್ದು. ಇನ್ನು ನಮ್ಮ ದೇಶದಲ್ಲಿ ಹೋರಾಟ ಇಲ್ಲದೆ ಏನು ಪಡ್ಕೊಳ್ಳೋಕ್ಕಾಗಲ್ಲ. ಸ್ವತಃ ಇದನ್ನು ಡಾಕ್ಟರ್ BR Ambedkar ಅವರೇ ಹೇಳೋಗಿದ್ದಾರೆ, ಸಂಘಟಿತರಾಗಿ ಹೋರಾಡಿ ಅಂತ. Because ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ನಾವು ನಮ್ಮ ಹಕ್ಕುಗಳನ್ನು ನಾವು ಕೇಳಿ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂದು ನಿಂತಿದ್ದೀವಿ. ಆಳುವ ಸರ್ಕಾರಕ್ಕೆ, ಆಳುವಂಥ ವರ್ಗದವರಿಗೆ ಜನರ ಕಲ್ಯಾಣ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವ್ರ ವೈಯಕ್ತಿಕ ಬೆಳವಣಿಗೆ, ಅವರ ವೈಯಕ್ತಿಕ ಹಿತಸಾಧನೆಗಳು ಮುಖ್ಯ. ಅದಕ್ಕೆ ನಾವು ಹೋರಾಟ ಮಾಡಿ ಮಾಡಿ ಪಡ್ಕೊಳ್ಳುವಂಥ ಅವಶ್ಯಕತೆ ಇದೆ. ನೋಡಿ, ನೋಟಿಫಿಕೇಷನ್ ಮಾಡಿಸಿ ಅಂತಲೂ ಹೋರಾಟ ಮಾಡಬೇಕು, ಏಜ್ ರಿಲ್ಯಾಕ್ಸೇಷನ್ ಮಾಡಿ ಅಂತಲೂ ಹೋರಾಟ ಮಾಡಬೇಕು, ಎಲ್ಲದಕ್ಕೂ ಒಂದು ಹುದ್ದೆ ಹೆಚ್ಚಳ ಮಾಡೋದಕ್ಕೂ ಕೇಳ್ಕೋಬೇಕು, ಎಲ್ಲದಕ್ಕೂ ಕೇಳಬೇಕು ಇವ್ರ ಹತ್ರ. ಅವರಾಗಿ ಅವರು ಏನನ್ನೂ ಮಾಡೋದಕ್ಕೆ ಹೋಗಲ್ಲ, because ಅವ್ರಿಗೆ ಅದ್ರ ನೀಡಿಲ್ಲ. ಅವ್ರಿಗೆ ಓಡಾಡೋಕ್ಕೆ ಏನೋ ಕಷ್ಟ ಇದೆ, ಇರೋದು ಕೋಟ್ಯಾಂತರ ರೂಪಾಯಿ ಬಂಗ್ಲೆ ಇದೆ, ಅವ್ರ ಮಕ್ಕಳೆಲ್ಲ ಫಾರಿನಲ್ಲಿ ಚೆನ್ನಾಗಿ ಡಿಗ್ರಿ ತೆಗೆದುಕೊಂಡು ಅಲ್ಲೇ ಇದ್ದಾರೆ. ಯಾಕೆ ಬೇಕು ಅವರಿಗೆ? ಬೇಕಾಗಿರೋದು ಬಡವ್ರ ಮಕ್ಕಳಿಗೆ. ಈ ಸರ್ಕಾರಿ ಹುದ್ದೆ ಕನಸು ಕಾಣ್ತಾ ಇರುವಂಥವ್ರು ಮಧ್ಯಮ ವರ್ಗ ಮತ್ತು ಬಡವ್ರ ಮಕ್ಕಳು. ಶ್ರೀಮಂತರಿಗೂ ಇದು ಅವಶ್ಯಕತೆ ಇಲ್ಲ, ಅವರು ಕೋಟ್ಯಾಂತರ ರೂಪಾಯಿ ಇರ್ತವ್ರು ಬಿಸ್ನೆಸ್ ಏನೋ ಮಾಡ್ಕೊಂಡು ಬದುಕ್ಬಿಡ್ತಾರೆ. ಬಡವರ ಮಕ್ಕಳು ನಮಗಿರುವಂಥದ್ದು ಒಂದೇ ಆಯುಧ ಅಂತಂದ್ರೆ ಶಿಕ್ಷಣ. ಅದನ್ನ ಇಟ್ಕೊಂಡೇ ನಾವು ಬೆಳಿಬೇಕು. ಅದನ್ನು ಬೆಳಿಬೇಕು ಅಂತಂದರೆ ಇವ್ರು ನೇಮಕಾತಿ ಮಾಡ್ಕೊಳ್ಬೇಕು, ಪಾರದರ್ಶಕವಾಗಿ ನಡಿಬೇಕು. ಸೊ ಅದಕ್ಕೆ ಈ ಡಿಮ್ಯಾಂಡು. ದಯವಿಟ್ಟು ಈ ವಿಷಯದ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಗಮನ ಹರಿಸಿ ಹೋರಾಟಕ್ಕೆ ಬನ್ನಿ. ಧನ್ಯವಾದಗಳು.